ಬಿಸಿ ಬಿಸಿಯಾಗಿ ಒಳ್ಳೆ ಗರಂ ಗರಂ ಆಗಿ ಬೋಂಡ ಮಾಡುವ ರೆಸಿಪಿನ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಫುಲ್ಲು ನೋಡಿ, ಈ ಥಂಡಿ ಚಳಿಗಾಲಕ್ಕಂತೂ ಮಸ್ತಾಗಿರುತ್ತೆ. ಮತ್ತೆ ಯಾಕೆ ತಡ ಮಾಡೋದು, ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ಈರುಳ್ಳಿನ ಉದ್ದುದ್ದಾಗಿ ಹಚ್ಕೊಂಡಿದ್ದೀನಿ. ಸೊ 2 ಬೌಲ್ ಆಗೋಷ್ಟು ಈರುಳ್ಳಿನ ನಾನಿಲ್ಲಿ ಹಚ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಕೆಪಾಸಿಟಿ ಬೇಕು, ಎಷ್ಟು ಜನಕ್ಕೆ ಬೇಕು, ಸೊ ನೋಡಿಕೊಂಡು ಹಚ್ಕೊಳ್ಳಿ ಈರುಳ್ಳಿನ. ಆದಷ್ಟು ಈರುಳ್ಳಿ ಚೆನ್ನಾಗಿದ್ದರೆ ಸೊ ತುಂಬ ಕ್ರಿಸ್ಪಿಯಾಗಿ ಬೋಂಡ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಒಂದು ಬೌಲ್ ತುಂಬ ನಾನು ಇಲ್ಲಿ ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಎರಡೂ ಸಹ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಮತ್ತು ಕರಿಬೇವು ಸೊಪ್ಪನ್ನು ಒಂದು 5ರಿಂದ 6 ಹೆಸರನ್ನ ನೀಟಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿನೂ ಸಹ ಇಲ್ಲಿ 3ರಿಂದ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ರೆಡ್ ಚಿಲ್ಲಿ ಪೌಡ್ರು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಸೊ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾ ಇರೋದ್ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಈಕ್ವಲ್ ಇರುತ್ತೆ, ಇಲ್ಲಾಂದರೆ ಯಾವುದಾದ್ರೂ ಒಂದು ಬೇಕಾದರೂ ನೀವು ಚೂಸ್ ಮಾಡ್ಕೊಳ್ಬಹುದು. ಮತ್ತು ನೋಡಿ, ನಾನಿಲ್ಲಿ ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಅರ್ಧ kg ಆಗೋಷ್ಟು ತಗೊಂಡಿದ್ದೀನಿ ಕಡಲೆ ಹಿಟ್ಟನ್ನು ನಾನು. ಸೊ ಫುಲ್ ಕಡಲೆ ಹಿಟ್ಟನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಮತ್ತು ಅಡುಗೆ ಸೋಡಾ ಒಂದು ಚಿಟಿಕೆ ಆಗೋಷ್ಟು ತಗೊಂಡಿದ್ದೀನಿ. ಸೊ ಅದನ್ನು ಸಹ ಹಾಕ್ಕೊಂಡು ಈಗ ಕೈಯಿಂದ ನೀಟಾಗಿ ಎಲ್ಲವನ್ನು ಸಹ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಸೊ ಈರುಳ್ಳಿ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸಬ್ಬಕ್ಕಿಗೆ ಇದು ಪ್ರತಿಯೊಂದನ್ನು ಸಹ ಹಿಟ್ಟು ಹಿಡಿಬೇಕು. ನೀರು ಹಾಕೋಕ್ಕೆ ಮೊದಲೇ ಕೈಯಿಂದಲೇ ನೀಟಾಗಿ ಯಾವುದೇ ರೀತಿಯ ಅಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ ನಾನು. ಈಗ ನೋಡಿ, ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಜಾಸ್ತಿ ತೆಳ್ಳಗೂ ಸಹ ಆಗಬಾರ್ದು. ಏನಾದರೂ ತೆಳ್ಳಗಾಯಿತು ಅಂದರೆ ಬೋಂಡ ಹಾಕ್ತಿದ್ರೆ ಹಾಗೆ ಎಣ್ಣೆಲೇ ಬಿಟ್ಕೊಳ್ಳುತ್ತೆ. ಸೊ ಆದಷ್ಟು ಒಂದು ಮೀಡಿಯಮ್ಮು ಹದ ಬರೋವರೆಗೂ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ.
ಈಗ ಹಿಟ್ಟೆಲ್ಲ ಒಂದು ಹದ ಬಂದಿದೆ. ಈಗ ಗ್ಯಾಸ್ ಸ್ಟವ್ನ ಹಚ್ಕೊಳ್ತಾ ಇದ್ದೀನಿ. ದಪ್ಪ ತಳ ಇರುವಂತಹ ಬಾಣಲಿನೂ ಸಹ ಇಟ್ಕೊಂಡು ಬಾಣಲಿ ಕಾದ ನಂತರ ಎಣ್ಣೆನೂ ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆನೂ ಸಹ ಚೆನ್ನಾಗಿ ಕಾದಿದೆ. ಈಗ ಒನ್ ಬೈ ಒನ್ ಬೈ ಒಂದೊಂದೇ ಬಿಡ್ತಾ ಹೋಗೋಣ. ಸೊ ಈ ರೀತಿ ಹದದಲ್ಲಿ ಬೋಂಡ ಹಿಟ್ಟು ಇದ್ದರೆ ನಡೆಯುತ್ತೆ. ಇಲ್ಲ ಅಂತಂದರೆ ಜಾಸ್ತಿ ತೆಳು ಅಂತ ಅಂದರೆ ಎಣ್ಣೆಗೆ ಹಾಕ್ತಿದ್ದಂಗೆ ಎಲ್ಲ ಬಿಟ್ಕೊಳ್ತಾ ಹೋಗುತ್ತೆ. ಆದಷ್ಟು ನೋಡಿಕೊಂಡು ಒಂದು ಮಾಮೂಲಿ ಅಂಟು ಥರದಲ್ಲಿ ಬಂದರೆ ಸಾಕು. ಸೊ ಈಗ ನೀಟಾಗಿ ಎಲ್ಲವನ್ನು ಒಂದೊಂದೇ ಒಂದೊಂದೇ ಬಿಡ್ತಾ ಹೋಗ್ತೀನಿ.
ಸ್ವಲ್ಪ ಕಲರಿಂಗ್ ಚೇಂಜ್ ಆಗ್ತಿದ್ದಂಗೆ, ಬ್ರೌನ್ ಕಲರ್ ಶೇಡ್ ಆಗ್ತಿದ್ದಂಗೆ ನೋಡಿ ಈ ಥರ ತಿರುಗಿಸ್ಕೊಡ್ತಾ ಬರಬೇಕು ಬೋಂಡನ. ನೀಟಾಗಿ ಅದು ಬ್ರೌನ್ ಕಲರ್ ಆಗಬೇಕು. ಆಗ ಬಂದಿದೆ ನಮಗೆ ಚೆನ್ನಾಗಿ ಬೋಂಡ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅನಿಸ್ಕೊಳ್ಳುತ್ತೆ. ಚೆನ್ನಾಗೂ ಸಹ ಸ್ಮೆಲ್ಲು ಬರೋಕ್ಕೆ ಶುರು ಆಗುತ್ತೆ ಈ ಥರ ಬ್ರೌನ್ ಕಲರ್ ಆಗ್ತಿದ್ದಂಗೆ. ಈಗ ನೀವು ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾದ ಗರಂ ಗರಂ ಬೋಂಡ ರೆಡಿಯಾಗಿದೆ. ಸೊ ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ನೋಡಿದ್ರಲ್ಲ ಯಾವ ಥರ ಇತ್ತು ಬೋಂಡಾ ರೆಸಿಪಿ ಅಂತ. ಒಳಗಡೆನೂ ನೋಡಿ ಎಷ್ಟು ನೀಟಾಗಿ ಹದವಾಗಿ ಬೆಂದಿದೆ ಅಂತ. ಸೊ ಇದಾಗಿತ್ತು ಗರಂ ಗರಂ ಬೋಂಡ. ಈ ಚಳಿಗಾಲಕ್ಕೆ ನೀವು ಸಹ ಮಾಡಿಕೊಂಡು ಮನೆಯಲ್ಲಿ ತಿನ್ನಿ. Thank you all.